ಬಸಳೆ ಸೊಪ್ಪು ಈ ಔಷಧೀಯ ಸಸ್ಯದ ಬಗ್ಗೆ ಒಂದಿಷ್ಟು ಮಾಹಿತಿ. ಇದರ ತವರೂರು ಸೌತ್ ಈಸ್ಟ್ ಏಷ್ಯಾ. ವೈಜ್ಞಾನಿಕವಾಗಿ ಇದನ್ನು ಹಸಿರು ತಳಿಯನ್ನು ಬಸೆಲ್ಲಾ ಅಲ್ಬಾ ಮತ್ತು ಕೆಂಪು ತಳಿಯನ್ನು ಬಸೆಲ್ಲಾ ರುಬ್ರಾ ಅಂತ ಕರೀತಾರೆ. ಆಯುರ್ವೇದದಲ್ಲಿ ಅಥವಾ ಸಂಸ್ಕೃತದಲ್ಲಿ ಇದನ್ನು ಉಪೋದಿಕ ಅಂತ ಕರೀತಾರೆ. ಇಂಗ್ಲಿಷ್ನಲ್ಲಿ ಸಾಮಾನ್ಯವಾಗಿ Indian spinach, Malabar spinach, Ceylon spinach, climbing spinach, vine spinach ಹೀಗೆ ಇನ್ನು ಹಲವಾರು ಹೆಸರುಗಳಿಂದ ಕರೆಯಲಾಗುತ್ತೆ. ಇದು ಬಹಳಷ್ಟು ಆರೋಗ್ಯ ಲಾಭ ಹೊಂದಿರಲು ಕಾರಣ ಇದರಲ್ಲಿರ್ತಕ್ಕಂಥ ರಾಸಾಯನಿಕ ಸತ್ವಗಳು. ಬಸಳೆ ಸೊಪ್ಪಿನಲ್ಲಿ ಪ್ರೋಟೀನ್, ಕಾರ್ಬೋಹೈಡ್ರೇಟ್ಸ್, ಫೈಬರ್, ಖನಿಜಗಳಾದ ಐರನ್, ಕ್ಯಾಲ್ಸಿಯಂ, ಪೊಟ್ಯಾಷಿಯಂ, ಮ್ಯಾಗ್ನೀಷಿಯಂ ಮತ್ತು ಎಸೆನ್ಷಿಯಲ್ ಅಮೈನೋ ಆಸಿಡ್ಗಳಾದ arginine, leucine, isoleucine, lysine, threonine, tryptophan ಮತ್ತು ಆಂಟಿ ಆಕ್ಸಿಡೆಂಟ್ಸ್ಗಳಾದ ಬೀಟಾ ಕ್ಯಾರೋಟಿನ್, ಲ್ಯೂಟಿನ್, ಝಿಯಾಕ್ಸಾಂಥಿನ್, ವಿಟಮಿನ್ಗಳಾದ vitamin C, vitamin A, vitamin E ಹೀಗೆ ಇನ್ನು ಹಲವಾರು ರಾಸಾಯನಿಕ ಸತ್ವಗಳು ಕಂಡುಬರುತ್ತವೆ. ಆಯುರ್ವೇದದ ಪ್ರಕಾರ ಈ ಬಸಳೆ ಸೊಪ್ಪಿನಲ್ಲಿರುವ ಕೆಂಪು ತಳಿ ತುಂಬಾನೇ ಉಪಯುಕ್ತ ಅಂತ ಹೇಳಲಾಗಿದೆ. ನಮ್ಮ ದಕ್ಷಿಣ ಭಾರತದಲ್ಲಿ ಇದನ್ನು ಸಾಮಾನ್ಯವಾಗಿ ಮೌತ್ ಅಲ್ಸರ್ಸ್ಗಳಲ್ಲಿ ಬಳಸಲಾಗುತ್ತೆ. ಇದು ನಮ್ಮ ದೇಹದಲ್ಲಿ ಏನೇನ್ ಮಾಡುತ್ತೆ? ಇದು ಹಿಮೋಸಿಸ್ಟಿನ್ ಲೆವೆಲ್ ಕಡಿಮೆ ಮಾಡುತ್ತೆ. ಹಿಮೋಸಿಸ್ಟಿನ್ ಒಂದು ಅಮೈನೋ ಆಮ್ಲ. ಬಸಳೆಯಲ್ಲಿರ್ತಕ್ಕಂಥ ವಿಟಮಿನ್ B12, vitamin B6 ಮತ್ತು ಫೋಲೇಟ್ ಇವು ಹೋಮೋಸಿಸ್ಟಿನ್ ಅನ್ನು ನಮ್ಮ ದೇಹಕ್ಕೆ ಬೇಕಾಗ್ತಕ್ಕಂಥ ರಾಸಾಯನಿಕಗಳಾಗಿ ಒಡೆಯುತ್ತವೆ. ಹೀಗಾದಾಗ ನಮ್ಮ ದೇಹದಲ್ಲಿ ಹೋಮೋಸಿಸ್ಟಿನ್ ಪ್ರಮಾಣ ಕಡಿಮೆ ಆಗುತ್ತೆ. ಆದ್ರೆ ನಮ್ಮ ದೇಹದಲ್ಲಿ ಹೆಚ್ಚು ಹೋಮೋಸಿಸ್ಟಿನ್ ಲೆವೆಲ್ ಇದ್ರೆ ವಿಟಮಿನ್ಗಳ ಕೊರತೆ ಇದೆ ಎಂದರ್ಥ. ಹೆಚ್ಚಿನ ಹೋಮೋಸಿಸ್ಟಿನ್ ಪ್ರಮಾಣ ಹೃದಯ ಕಾಯಿಲೆಗಳಿಗೆ, ಸ್ಟ್ರೋಕ್, ಡಿಮೆನ್ಷಿಯಾ, ಅಲ್ಝೀಮರ್ಸ್ ಇವುಗಳಿಗೆ ದಾರಿ ಮಾಡಿಕೊಡುತ್ತೆ. ಅದಕ್ಕೆ ಹೋಮೋಸಿಸ್ಟಿನ್ ಪ್ರಮಾಣ ಕಡಿಮೆ ಮಾಡಲು ಬಸಳೆ ಸೊಪ್ಪನ್ನು ಸೇವಿಸಲೇಬೇಕು. ಬಸಳೆ ಸೊಪ್ಪು ಪಿತ್ತ ಕಡಿಮೆ ಮಾಡುವ ಗುಣ ಹೊಂದಿದೆ. ಬಸಳೆ ಎಲೆ ಅಷ್ಟೇ ಅಲ್ಲ, ಇದರ ಬೇರಿನ ಕಷಾಯ ಮಾಡಿ ಕುಡಿಯೋದ್ರಿಂದ ಪಿತ್ತ ಹೆಚ್ಚಾದಾಗ ಬರ್ತಕ್ಕಂಥ ವಾಮಿಟಿಂಗ್, ವಾಂತಿ ಏನಿದೆಯಲ್ಲ ಅದು ಕಡಿಮೆ ಆಗುತ್ತೆ. ಇನ್ನು ಈ ಬಸಳೆಯಲ್ಲಿರ್ತಕ್ಕಂಥ ಮ್ಯುಸಿಲೇಜ್ ಅಂದ್ರೆ ಒಂದು ಜಿಗುಟಾದ ಪದಾರ್ಥ, ಇದು ಆಂಟಿ ಆಕ್ಸಿಡೆಂಟ್ ಗುಣ ಹೊಂದಿದೆ. ನಮ್ಮ ದೇಹವನ್ನು ಫ್ರೀ ರ್ಯಾಡಿಕಲ್ಗಳಿಂದ ಉಂಟಾಗ್ತಕ್ಕಂಥ ಹಾನಿಯಿಂದ ತಡೆಯುತ್ತೆ, ಕ್ಯಾನ್ಸರ್ ಉಂಟಾಗಲು ಬಿಡಲ್ಲ. ಅಷ್ಟೇ ಅಲ್ಲ, ಈ ಮ್ಯುಸಿಲೇಜ್ ಹೈಪೋಗ್ಲೈಸೆಮಿಕ್ ಗುಣ ಹೊಂದಿದೆ. ಅಂದ್ರೆ ಮಧುಮೇಹಿಗಳಿಗೂ ಬಸಳೆ ತುಂಬಾನೇ ಒಳ್ಳೆಯದು. ಬಸಳೆ ಐರನ್ ಇಂದ ಸಮೃದ್ಧವಾಗಿರೋದ್ರಿಂದ ಅನಿಮಿಯಾ ನಿವಾರಿಸುತ್ತೆ, ಆಂಟಿ ಅಲ್ಸರ್ ಗುಣ ಹೊಂದಿದೆ. ಸಂಶೋಧನೆಗಳ ಪ್ರಕಾರ ಬಸಳೆ ನಮ್ಮ ದೇಹದಲ್ಲಿ ಆಮ್ಲದ ಸ್ರವಿಕೆ ಕಡಿಮೆ ಮಾಡಿ ಮ್ಯೂಕಸ್ ಹೆಚ್ಚು ತಯಾರಾಗುವಂತೆ ಮಾಡುತ್ತೆ. ಇದರಿಂದ ಗ್ಯಾಸ್ಟ್ರಿಕ್ ಅಲ್ಸರ್ಗಳು, ಜಠರದ ಹುಣ್ಣುಗಳು ಉಂಟಾಗೋದಿಲ್ಲ, ಇದ್ದರೂ ಅವು ನಿವಾರಣೆ ಆಗುತ್ತವೆ. ಇದು ಗರ್ಭಿಣಿಯರಿಗೂ ತುಂಬಾನೇ ಒಳ್ಳೆಯದು. ಇದರಲ್ಲಿರ್ತಕ್ಕಂಥ ಪೋಷಕಾಂಶಗಳು ಭ್ರೂಣ ಚೆನ್ನಾಗಿ ಬೆಳೆಯಲು ಸಹಾಯ ಮಾಡುತ್ತದೆ. ವಿಶೇಷವಾಗಿ ಫೋಲೇಟ್ ಅಂಶ ಮತ್ತು ಇದು ಸೇಫ್ ಲಕ್ಸೇಟಿವ್ ಆಗಿ ಕೂಡ ಕೆಲಸ ಮಾಡುತ್ತೆ. ಇದರಲ್ಲಿರ್ತಕ್ಕಂಥ ಪೊಟ್ಯಾಷಿಯಂ ಮತ್ತು ಮ್ಯಾಗ್ನೀಷಿಯಂ ನಮ್ಮ ದೇಹದಲ್ಲಿ ರಕ್ತದ ಪರಿಚಲನೆ ಸರಾಗವಾಗಿ ಆಗುವಂತೆ ಮಾಡುತ್ತವೆ. ಬಸಳೆ ಆಂಟಿ ಇನ್ಫ್ಲಮೇಟರಿ ಗುಣ ಹೊಂದಿರೋದ್ರಿಂದ ಇದು ಆರ್ಥ್ರೈಟಿಸ್ ಇದ್ದವರಿಗೂ ತುಂಬಾನೇ ಒಳ್ಳೆಯದು ಮತ್ತು ಫೈಬರ್ನಿಂದ ಸಮೃದ್ಧವಾಗಿರೋದ್ರಿಂದ ಮಲಬದ್ಧತೆ ಉಂಟಾಗಲು ಬಿಡಲ್ಲ. ಇಷ್ಟೆಲ್ಲ ಆರೋಗ್ಯ ಲಾಭ ಹೊಂದಿರೋದ್ರಿಂದ ಇದು ಎಲ್ರಿಗೂ ಒಳ್ಳೆಯದೇ. ಆದ್ರೆ ಕಿಡ್ನಿ ಸ್ಟೋನ್, ಗಾಲ್ ಸ್ಟೋನ್ ಇದ್ದವರು, ವಿಶೇಷವಾಗಿ ಆಕ್ಸಲೇಟ್ ಸ್ಟೋನ್ ಇದ್ದವರು ಇದನ್ನು ಸೇವಿಸಬಾರದು ಅಂತ ಹೇಳಲಾಗಿದೆ. ಪಾಲಕ್ನಲ್ಲಿ ಇರುವ ಹಾಗೆ ಬಸಳೆಯಲ್ಲಿ ಕೂಡ ಆಕ್ಸಾಲಿಕ್ ಆಸಿಡ್ ಇರುತ್ತೆ. ಇದು ಆಕ್ಸಲೇಟ್ ಸ್ಟೋನ್ ಉಂಟು ಮಾಡುತ್ತೆ. ಅದಕ್ಕೆ ಸ್ಟೋನ್ ಇದ್ದವರು ಇದನ್ನು ಸೇವಿಸಬಾರದು. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.